ಒಂದೇ ಒಂದು ಅವರ ಡಿಮ್ಯಾಂಡ್ಸ್ ಏನು ಮಾಡ್ತಾರೆ, ನಾವು ಚೆನ್ನಾಗಿ ರೈತ ಇರಬಾರ್ದ್ವಾ? ಎರಡೇ ಮಾತು ನಾನು ಆಡೋದು, ಇನ್ನೇನು ಜಾಸ್ತಿ ಎಲ್ಲ ಹೇಳ್ಬಿಟ್ಟು. ನಮ್ಮ ರೈತ ಕಾರಿಟ್ಕೋಬಾರ್ದ್ವಾ? ಅವನೇನು ಓಡಾಡಲೇಬಾರ್ದು ಅನ್ನೋ ಸ್ಥಿತಿಲಿದ್ದಾರೆ. ನಮ್ಮ 224 ಜನ MLAಗಳಲ್ಲೂ ನಾನು ನಮ್ಮ ಬಾಬುರೊಬ್ಬರನ್ನ ಇದನ್ನ ಹೇಳ್ಕೊಳ್ಳಲ್ಲ, ಎಲ್ಲ ಪಕ್ಷದ ನಾಯಕರುಗಳಿಗೂ ಹೇಳ್ತೀನಿ, ಯಾರು ಒಂದು ನಾಲ್ಕು ವೀಲು ಕಾರಿಕೊಂಡಿದ್ದಾನೋ ಅಂಥವನಿಗೆ ಇದು ಕೊಡೋದಿಲ್ಲ, ಅಕ್ಕಿ ಕೊಡೋದಿಲ್ಲ, ಸರ್ಕಾರ ಸವಲತ್ತು ಕೊಡೋದಿಲ್ಲ ಅಂತ ಹೇಳ್ತಾರೆ. ಇದು ಯಾವ ನ್ಯಾಯ? ರೈತನ ಉದ್ಧಾರ ಮಾಡಬೇಕು ಅಂತ ಮಾತ್ರ ಹೇಳ್ತಾರೆ. ಆದರೆ ರೈತ ನೇರವಾಗಿ ಒಂದು ಅವನು ಎಲ್ಲೋ 25 ಕಿಲೋಮೀಟ್ರ್ ದೂರದಿಂದ ಅವ್ರ ಮನೇಲಿ ಏನೋ ಒಂದು ಕಾಯಿಲೆ ಆಗಿರುತ್ತೆ, ಅವರು ಅಷ್ಟೊತ್ತಿನಾಗ ಎಲ್ಲಿಂದ ಒಂದು ಹಾಸ್ಪಿಟ್ಲ್ ಐತೆ ಅಲ್ಲೇನಾದ್ರು ಅಲ್ಲಿಂದ ಒಂದು ತಾಲೂಕು ಹಾಸ್ಪಿಟ್ಲ್ಗೋ ಡಿಸ್ಟಿಕ್ ಹಾಸ್ಪಿಟ್ಲ್ಗೆ ಹೋಗ್ಬೇಕಾರೆ ಯಾರ್ದೋ ಒಂದು ಊರೆಲ್ಲ ಕಾರ್ ಇಟ್ಕೊಂಡ್ರಲ್ಲ ಇರ್ಬೋದು ಇವತ್ತು, ಅವ್ರನ್ನೇನಾರ ಮಾಡಿ ಕೈಯ ಕಾಲು ಹಿಡ್ಕೊಂಡು ಹೋಗೋಂಥ ಪರಿಸ್ಥಿತಿಲಿ ಒಂದು ಕಾರ್ ಇಟ್ಕೊಂಡ್ರೆ ಇದು ಎಲ್ಲ ಒಂದು ಸವಲತ್ತನ್ನು ಕೊಡಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ನಾನು ನಮ್ಮ ನಾಯಕರಲ್ಲಿ ಇಬ್ಬರ ನಾಯಕರು, ನಮ್ಮ JDS ಶಾಸಕ ನಾಯಕರಿದ್ದಾರೆ, ಗ್ಯಾರಂಟಿ ಯೋಜನೆಗಳ ಸನ್ಮಾನ ಇವರಿದ್ದಾರೆ, ಚಂದ್ರಶೇಖರ್ ಇದ್ದಾರೆ, ಅವರಿಬ್ಬರಿಗೂ ಮನವರಿಕೆ ಮಾಡ್ತೀನಿ. ನೀವು ಮುಂದಿನ ಸೆಷನ್ನೊಳಗೆ ಯಾರು 4.5 ಎಕರೆ 5 ಎಕರೆ ಜಮೀನು ಇದ್ದರು ಕಾರಿಕೊಂಡು ಓಡಾಡೋರಿಗೂ ಸಹ ಅಕ್ಕಿಯನ್ನು ಮತ್ತು ಸವಲತ್ತನ್ನು ಕೊಡಬೇಕು ಅಂತೇಳಿ ತಾವು ಆಗ್ರಹ ಮಾಡ್ತೀವಿ ಅಂತ ಕೇಳ್ಕೊಂಡು, ಈ ಒಂದು ರೈತ ಚೆನ್ನಾಗಿ ಬದುಕಕ್ಕೊಂದು ಮಾರ್ಗ ಮಾಡಿಕೊಟ್ರಿ ಅಂತ ಹೇಳಿ ಇನ್ನೇನು ಹೆಚ್ಚಿನದಾಗಿ ಇನ್ನೂ ಮಾತಾಡ್ರೆ ಭಾಳ ಜನದ್ರೆ ನಾನೇನು ಹೇಳ್ತಕ್ಕದ್ದಿಲ್ಲ. ಇಂಥ ಒಂದು ಸಭೆಯನ್ನು ಮಾಡಿಕೊಟ್ರಂತ ಎಲ್ಲರಿಗೂ ನಾನು ಮಾತು ಮುಗಿಸ್ತೀನಿ.
BPL card ತೆಗಿತಾ ಇದ್ದಾರೆ. ಏನಕ್ಕೆ ತೆಗಿತಾ ಇದ್ದಾರೆ ಅಂದರೆ 1,20,000 ಯಾರ್ದಾರು ಅಕೌಂಟಲ್ಲಿ 1,20,000 ಟ್ರಾನ್ಸಾಕ್ಷನ್ ಆಗಿದ್ರೆ ಅಂಥವ್ರನ್ನ ಆಟೋಮೆಟಿಕ್ ಆಧಾರ್ ಲಿಂಕ್ ಆಗಿರುತ್ತೆ, ತೆಗಿತಾ ಇದ್ದಾರೆ. ಅದನ್ನು ಈಗಾಗಲೇ ನಾವು ಸದನದಲ್ಲೂ ಚರ್ಚೆ ಮಾಡಿದ್ವಿ ಎಲ್ಲರೂ. ಅದೇನಂದರೆ ಅವನು ಯಾರು ಡ್ರೈವಿಂಗೋ ಮತ್ತೊಂದಕ್ಕೋ ಯಾವ ಕ್ಯಾಬ್ಗೋ ಎಲ್ಲ ಬೆಂಗಳೂರಿಗೆ ಹೋಗಿರ್ತಾನೆ, ಇಲ್ಲ ಈ ಒಂದು ಟ್ಯಾಕ್ಸಿ ಸಣ್ಣ ಟ್ಯಾಕ್ಸಿ ಸೆಕೆಂಡ್ ಹ್ಯಾಂಡ್ ವ್ಯಾನ್ ತೊಗೊಂಡಿದ್ರು ಅದು ಆತನಿಗೆ ಅದು ಇದು BPL card cancel ಆಗ್ತದೆ. ಅದನ್ನು ದಯಮಾಡಿ ಪರಿಶೀಲನೆ ಮಾಡಬೇಕು ಅಂತ ಎಲ್ಲರೂ ಕೂಡ ಒತ್ತಾಯ ಮಾಡಿದ್ದೇವೆ. ಖಂಡಿತ ಅದನ್ನು ಮುಂದಿನ ದಿನಗಳಲ್ಲಿ, ಯಾಕೆಂದರೆ ಇಲ್ಲಿ ಅವರ ವಯಸ್ಸಾದಂಥ ತಂದೆ ತಾಯಿ ಇರ್ತಾರೆ, ಅವ್ರಿಗೆ ಅಲ್ಲಿ ಇಲ್ಲಿ ನೋಡ್ಕೊಳ್ಳೋವಂಥವ್ರು ಇರಲ್ಲ. ಅವನೆಲ್ಲ ದುಡಿಯೋಕ್ಕೆ ಹೋಗಿರ್ತಾನೆ, ಅವನಲ್ಲೇ ಬಾಡಿಗೆ ಕಟ್ಕೊಂಡು ಅವನ ಜೀವನ ಮಾಡೋಕ್ಕೆ ಕಷ್ಟ ಇರುತ್ತೆ, ಅವನು 10-15 ಸಾವಿರ 20,000 ದುಡಿಯೋದ್ರಲ್ಲಿ. ಆದ್ದರಿಂದ ಅದನ್ನು ಕ್ಯಾನ್ಸಲ್ ಮಾಡಬೇಕು ಅಂತ ಸರ್ಕಾರ ಒಂದೊಂದು ತಾಲೂಕಲ್ಲಿ ಸುಮಾರು 1,500ದಿಂದ 2,000, ನಮ್ಮ ತಾಲೂಕಲ್ಲಿ 1776 ಏನೋ ಕ್ಯಾನ್ಸಲ್ ಆಗಿದ್ದಾವೆ. ಹಂಗಾಗಿ ಇದನ್ನು ಸರಿಪಡಿಸಿ ಅಂತ ನಾವೀಗಾಗಲೇ ಸರ್ಕಾರನ ಒತ್ತಾಯ ಮಾಡಿದ್ವಿ. ಅದನ್ನು ಖಂಡಿತ ಮುಂದಿನ ದಿನಗಳಲ್ಲಿ ಎಲ್ಲ ಶಾಸಕರು ಕೂಡ ಅದನ್ನು ಒಕ್ಕೊರಳಾಗಿ ಇವತ್ತು ಸರ್ಕಾರನ ಅದನ್ನು ಸರಿಪಡಿಸಲಿಕ್ಕೆ ನಾವು ಒತ್ತಾಯ ಮಾಡ್ತೇವೆ.